ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ನಿಷೇಧ, ಸುಪ್ರೀಂಕೋರ್ಟ್ ಸ್ಪಷ್ಟನೆ. ಜನಪ್ರಿಯ ನಟ ಕಮಲ್ ಹಾಸನ್ ನಟಿಸಿರುವ ಥಗ್ ಲೈಫ್ ಸಿನಿಮಾದ ಮೇಲೆ ಕರ್ನಾಟಕದಲ್ಲಿ ಅನಧಿಕೃತ ನಿಷೇಧ ಹೇರಲಾಗಿದೆ. ಈ ನಿರ್ಧಾರದ ವಿರುದ್ಧ ಕಮಲ್ ಹಾಸನ್ ನ್ಯಾಯಾಲಯದ ಮೊರೆ ಹೋದಿದ್ದಾರೆ. ಈ ಸಂಬಂಧದಲ್ಲಿ ಸುಪ್ರೀಂಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನೊಟೀಸ್ ಜಾರಿ ಮಾಡಿದ್ದು, ನಿಷೇಧದ ತಂತ್ರಮಾನವನ್ನ ವಿವರಿಸಲು ಸೂಚಿಸಿದ್ದಾರೆ. ಮೊದಲ ಬಾರಿ ವಿಚಾರಣೆ ನಡೆಸಿದಾಗ ಸುಪ್ರೀಂಕೋರ್ಟ್ ರಾಜ್ಯ ಹೈಕೋರ್ಟ್ನಲ್ಲಿಯೇ ಪಿಡುಗಾಣಿಸುವಂತೆ ಸೂಚಿಸಿತ್ತು. ಆದರೂ ಹೈಕೋರ್ಟ್ ಚಿತ್ರದ ನಿಷೇಧವನ್ನು ಭಾರವಾಗಿ ನಿರ್ಧರಿಸಿತು. ಇದು ಪ್ರಚಲಿತ ವ್ಯಾಜ್ಯಕ್ಕಾಗಿ ಹಾಸನ್ ಪರ ವಕೀಲರನ್ನು ಸುಪ್ರೀಂ ಕೋರ್ಟ್ಗೆ ರವಾನಿಸಲು ಪ್ರೇರೇಪಿಸಿದೆ. ಥಗ್ ಲೈಫ್ ಚಿತ್ರದ ಪರವಾಗಿ ವಾದಿಸಿದ ವಕೀಲರ ಪ್ರಕಾರ, ಕನ್ನಡ ಭಾಷಾದ ಅಲ್ಪಸಂಖ್ಯಾತರನ್ನು ಹಿಂಸಿಸಲು ಪ್ರಯತ್ನಿಸಿರುವ ಸಂಘಗಳು ಚಿತ್ರದ ಬಿಡುಗಡೆಗೆ ತಡೆ ಮಾಡಿವೆ ಎಂಬುದು ಆರೋಪ. ಹಾಗಾಗಿ ಸಿನಿಮಾ ಮಂದಿರಗಳನ್ನ ರಕ್ಷಿಸಬೇಕೆಂದು ಅಲ್ಲವಿದರು ಆಶಿಸಿದ್ದಾರೆ. ಈ ಕಾರಣಕ್ಕಾಗಿ ಸುಪ್ರೀಂಕೋರ್ಟ್ ಮೋಸಕ್ಕೆ ಒಳಪಟ್ಟಿದೆ ಎಂದು ಹೇಳಲಾಗಿದೆ. ಕಮಲ್ ಹಾಸನ್ ಅವರು ಕನ್ನಡ ಭಾಷೆಯು ತಮಿಳ ಭಾಷೆಯಿಂದ ಉತ್ಪತ್ತಿಯಾಯಿತು ಎಂದು ಹೇಳಿದ್ದಾರೆ. ಇದು ವಿವಾದಕ್ಕೆ ಕಾರಣವಾಯಿತು. ಕರ್ನಾಟಕದಲ್ಲಿ ಥಗ್ ಲೈಫ್ನ ಬಿಡುಗಡೆ ಆಗಾದಂತೆ ಕನ್ನಡ ಪರ ಸಂಘಟನೆಗಳು ಎಚ್ಚರಿಕೆ ನೀಡಿವೆ. ಎಬ್ಬರಕು 4 ನಲಿದು 13 ಸುಮಾರು 25 ಅಪರಾಹ್ನ ಶುಕ್ರವಾರವಂಗಲ್ ಪಾನಲು.